ಲೈಕ್ ಇವಾಗ ದಸರಾ ದೀಪಾವಳಿ ಒಕೇಶನಲ್ಲಿ ಪೂಜಾ ವೇರ್ಗೋಸ್ಕರ ಇವಾಗ ಎಲ್ಲ ತುಂಬ ಟ್ರೆಂಡಿಂಗ್ ನಡೀತೈತೆ. ಮಧುಬಾಲ ಕಟ್ ಅಂತೂ ತುಂಬ ವೆರೈಟೀಸ್ ತಂದಿದ್ದೀವಿ. ಇದು ನೀವು ನೋಡ್ಬೋದು, ಡಬಲ್ ಡೋರಿ ಜೊತೆ ಬರ್ತದೆ. ಬಿಟ್ಟು Page zero two Blouses ಅಂತ ಲೊಕೇಟ್ ಆಗಿರೋದು ಬೆಂಗಳೂರೇ ಚಿಕ್ಕಪೇಟೆ ಚೌಧರಿ ಸರ್ಕಲ್ ಅಂತ ಡಿ ಕೆ ಲೈನಲ್ಲಿ.
ನಮ್ದು ಬಂದೆ ಇದು
ಮತ್ತು ನಮ್ಮ ಹತ್ರ ಇದು ರೆಡಿಮೇಡ್ ಬ್ಲೌಸಸ್ದು ಕಂಪ್ಲೀಟ್ ಕಲೆಕ್ಷನ್ ಐತೆ. ರೇಂಜ್ ಹೇಳಿದ್ರೆ ಐವತ್ತು ರೂಪಾಯಿಂದ ಬರೀ ಸ್ಟಾರ್ಟ್ ಐತೆ. ಐವತ್ತು ರೂಪಾಯಿಂದ ನಿಮಗೆ ಐದು ಸಾವಿರ ತನಕ ರೇಂಜ್ ಬರ್ತದೆ. ಅದು ಹೋಲ್ಸೇಲ್. ನಮ್ಮದು ಟೆನ್ ಇಯರ್ಸಿಂದ ಮ್ಯಾನುಫ್ಯಾಕ್ಚರಿಂಗ್ ಇದೆ.
ಪ್ರಕಾರ
ನಮ್ಮದು ಡೈರೆಕ್ಟ್ ಫ್ರಮ್ ಮ್ಯಾನುಫ್ಯಾಕ್ಚರರ್. ನಿಮಗೆ ಯಾರು ಮೀಡಿಯೇಟರ್ ಇಲ್ಲ, ಲೈಕ್ ಹೋಲ್ಸೇಲರ್ ರಿಟೇಲ್ ಯಾರು ಮಧ್ಯ ಇಲ್ಲ. ಡೈರೆಕ್ಟ್ ಒಂದು ಫ್ಯಾಕ್ಟ್ರಿ ಔಟ್ಲೆಟಿಂದಾನೇ ಬರ್ತಿದೆ. ನೀವೇನಾದರೂ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೆ, ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನಮ್ಗೆ ಕೊಡೋದು ಅಫೋರ್ಡೆಬಲ್ ಪ್ರೈಸಲ್ಲಿ ಮಾರ್ಕೆಟಲ್ಲಿ ಕೆಲವ್ರು ಜನನೇ ಕೊಡ್ತಾರೆ. ವಿತ್ ನೋಡಿ ಮ್ಯಾಮ್, ಫಿಫ್ಟಿ ರುಪೀಸ್ ಅಂದರೆ ಆ ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ.
ಕ್ವಾಲಿಟಿ
ಪ್ಲೈನ್ ಐಟಮ್ ಲೈಕ್ ಸ್ಟ್ರೆಚಬಲು ಇದೆಲ್ಲ ನಿಮಗೆ ಫಿಫ್ಟಿ ರುಪೀಸು ಸಿಕ್ಸ್ಟಿ ರುಪೀಸು ಅದೆಲ್ಲ ರೇಂಜಲ್ಲಿ ಬರ್ತದೆ.
ಹಾಂ, ಓಕೆ.
ಲೈಕ್ ಸ್ಟ್ರೆಚಬಲಲ್ಲೇ ನಿಮಗೆ ವರ್ಕಲ್ಲೂ ಬೇಕಾ, ವರ್ಕಲ್ಲೂ ಸಿಗ್ತದೆ. ನಿಮಗೆ ಯಾವ್ದ್ಯಾವ್ದು ಇಷ್ಟ ಆಗುತ್ತೆ ನೀವು ವಾಟ್ಸಪ್ ಮಾಡ್ಬೋದು. ನಾನು ನಿಮಗೆ ಎಲ್ಲದು ರೇಂಜ್ ತೋರಿಸ್ತೀನಿ. ಲೈಕ್ ಏನು ರೇಟ್ ಐತೆ, ಏನು ಕಲರ್ಸ್ ಎಲ್ಲ ಐತೆ. ಇದು two by two regular wear. ಇದರಲ್ಲಿ ನಿಮಗೆ ಆಲ್ ಸೈಜ್ ನೋಡ್ಬೋದು.
ಅಂದ್ರೆ ನೀವು ಸಿಗ್ತದೆ.
ಇದು ಹುಕ್ ಪಟ್ಟಿ ಬರ್ತದೆ, which is ನಾನ್ ರಸ್ಟೇಬಲ್. ನೀವು ರೆಗ್ಯುಲರು ವಾಶ್ ಮಾಡ್ಬೋದು. ಮತ್ತೆ ಕಪ್ ಡಿಪಾ ಡಿಟ್ಯಾಚಬಲ್ ಆಪ್ಷನ್ ಬರ್ತದೆ. ಯಾರು Blouses ಅಲ್ಲೂ ಬರಲ್ಲ, ಈಸಿಲಿ ನೀವು ರಿಮೂವ್ ಮಾಡ್ಬೋದು. ಇದು ವಿತ್ ಕಪ್ ಬರ್ತದೆ. ಇದು ಫುಲ್ ಸೀಕ್ವೆನ್ಸ್ ಹೆವಿ ವರ್ಕ್ ಅಲ್ಲಿ ಲೈಕ್ ಮಲ್ಟಿಪಲ್ ಆಫ್ ಕಲರ್ಸ್ ಬರ್ತದೆ ನೋಡಿ.
ಇದೆ ಇದರಲ್ಲಿ
ವಿ ನೆಕ್ ಪ್ಯಾಟರ್ನ್ ಇಲ್ಲಿ ರೌಂಡು ಮತ್ತೆ heavy bead work, back side ಇಂದ ನೆಟ್ಟೆಡ್ ಐತೆ ಪ್ಲೇನು.
ಇದು ನೋಡಿ ಮ್ಯಾಮ್,
ಇದು ಇವಾಗ ಯೂನಿಕ್ ಪ್ಯಾಟರ್ನ್ ನಡೀತಾ ಇದೆ. ವಿತೌಟ್ ಹುಕ್ಕು ನೀವು ನಾರ್ಮಲ್ ಟೈ ಮಾಡಬೇಕು. ತುಂಬಾ ಚೆನ್ನಾಗಿ ಪ್ಯಾಟರ್ನ್ ಐತೆ, ನೀವು ನೋಡ್ಬೋದು.
ಇದು
ಜಿಮ್ಮಿಚು ಈ ಸಾಫ್ಟ್ ಫ್ಯಾಬ್ರಿಕ್ ಮೇಲೆ ಈ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ, ನೀವು ನೋಡಿ.
ನೋಡ್ಬೋದು.
ಇದೆಲ್ಲ ನಿಮಗೆ ರೇಂಜಸ್ ಅಂದ್ರೆ ಮ್ಯಾಮ್ ನಿಮಗೆ two thousand, three thousand, four thousand, five thousand, six thousand ತನಕ ಕೂಡ ಐತೆ.
ವೆರೈಟೀಸ್ ನಮ್ಮ ಹತ್ರ
ತುಂಬಾ ಐತೆ. ನಿಮ್ಗೆ ಯಾವ ವರ್ಕಲ್ಲಿ ಬೇಕು ನೋಡಿ. ಮಗಮ್ ವರ್ಕ್ ಎಲ್ಲ ಪ್ರಿಂಟ್ ಅಂತ ತೋರಿಸ್ತೀನಿ. ಟ್ಯಾನ್ಸಲ್ಸ್ ನೋಡಿ, ವಿತ್ ಬ್ಯಾಕ್ ನೆಕ್ ಅಂತೂ ತುಂಬಾ ಚೆನ್ನಾಗೈತೆ, ನೀವು ನೋಡ್ಬೋದು. ಇಡೀ ಬೆಂಗಳೂರಲ್ಲಿ ಬ್ಲೌಸಲ್ಲಿ ನಿಮಗೆ ವೆರೈಟಿ ವಿತ್ ಸೈಜಸ್ ಕ್ವಾಲಿಟಿ ಅಂದರೆ ಪೇಸ್ಟು ಅಂತ ನೀವು ಯಾರ ಹತ್ರನೂ ಕೇಳಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವಿತ್ ಕ್ವಾಲಿಟಿ ಜೊತೆ ಕೊಡ್ತೀವಿ. ಅದು ಬರೀ ಪೇಸ್ಟು ಅಲ್ಲಿ ನೋಡಿ, ಬ್ರೊಕೆಡಲ್ಲಿ ಅವರು ಸ್ಟೋನ್ ಕೂಡ ಕೊಟ್ಟಿದ್ದಾರೆ. ಸಿಂಗಲ್ ಸಿಂಗಲ್ ನೀವು ನೋಡಿ ವರ್ಕ್ ನಿಮಗೆ ಒಂದು ಒಕೇಶನ್ ವೇರ್ಗೋಸ್ಕರ ಫುಲ್ ಹ್ಯಾಂಡು ವಿತ್ ಮಧುಬಾಲ ಕಟ್ಟಲ್ಲಿ.
ಹೆವಿ ಬೋದು.
ಮೊದಲನೇದಾಗಿ ನಿಮ್ಮ ಶಾಪ್ ನೇಮು ಹಾಗೆ ಇದು ಎಲ್ಲಿ ಲೊಕೇಟ್ ಆಗಿದೆ ಅಂತ ಸರ್?
ಮ್ಯಾಮ್ ನಮ್ಮದು ಬಂದ್ಬಿಟ್ಟು Page zero two Blouses ಅಂತ ಲೊಕೇಟ್ ಆಗಿರೋದು ಬೆಂಗಳೂರೇ ಚಿಕ್ಕಪೇಟೆ ಚೌಧರಿ ಸರ್ಕಲ್ ಅಂತ ಡಿ ಕೆ ಲೈನಲ್ಲಿ. ಮತ್ತು ನಮ್ಮ ಹತ್ರ ಇದು ರೆಡಿಮೇಡ್ ಬ್ಲೌಸಸ್ದು ಕಂಪ್ಲೀಟ್ ಕಲೆಕ್ಷನ್ ಐತೆ. ರೇಂಜ್ ಹೇಳಿದ್ರೆ ಐವತ್ತು ರೂಪಾಯಿಂದ ಬರೀ ಸ್ಟಾರ್ಟ್ ಐತೆ. ಐವತ್ತು ರೂಪಾಯಿಂದ ನಿಮಗೆ ಐದು ಸಾವಿರ ತನಕ ರೇಂಜ್ ಬರ್ತದೆ. ಅದು ಹೋಲ್ಸೇಲ್ ಪ್ರಕಾರ ಮಿನಿಮಮ್ ಟೆನ್ ತೌಸಂಡ್ ಬಿಲ್ಲಿಂಗ್ ಇರ್ತದೆ. ಮತ್ತು ನೀವು ರೇಂಜ್ ನೋಡ್ಬೋದು, ಎಲ್ಲ ಪ್ಯಾಟರ್ನ್ಸಲ್ಲಿ ನಿಮಗೆ ರೇಂಜ್ ಸಿಗುತ್ತೆ. ಲೈಕ್ ರೇಂಜಸ್ ಹೇಳಿದ್ರೆ ಸ್ಟ್ರೆಚಬಲ್ ಅಲ್ಲಿ ರೇಂಜ್ ಇರಲಿ, regular wear, designer, bridal wear, ಯಾವ ಪಾರ್ಟಿ ವೇರು, ಒಕೇಶನು, ಯಾವ Blouses ಬೇಕು ಎಲ್ಲ Blouses ನಿಮಗೆ ಪೇಸ್ಟಲ್ಲಿ ಸಿಗುತ್ತೆ ma'am.
Sir, starting from fifty rupees ಅಂದರೆ ಎಲ್ರಿಗೂ ಒಂದಷ್ಟು ಡೌಟ್ ಇರುತ್ತೆ, ಬರೀ ಐವತ್ತು ರೂಪಾಯಿಗೆ ಬ್ಲೌಸ್ ತಗೊಂಡ್ರೆ ಚೆನ್ನಾಗಿರುತ್ತಾ ಅಂತ.
Okay,
ಅದಕ್ಕೆ ಏನು ಆನ್ಸರ್ ಮಾಡ್ತೀರಾ
hundred percent ma'am. ಏನೀಗಂದ್ರೆ ನಮ್ಮದು ಟೆನ್ ಇಯರ್ಸಿಂದ ಮ್ಯಾನುಫ್ಯಾಕ್ಚರಿಂಗ್ ಇದೆ. ನಮ್ಮದು ಡೈರೆಕ್ಟ್ ಫ್ರಮ್ ಮ್ಯಾನುಫ್ಯಾಕ್ಚರರ್. ನಿಮಗೆ ಯಾರು ಮೀಡಿಯೇಟರ್ ಇಲ್ಲ, ಲೈಕ್ ಹೋಲ್ಸೇಲರ್ ರಿಟೇಲ್ ಯಾರು ಮಧ್ಯ ಇಲ್ಲ. ಡೈರೆಕ್ಟ್ ಒಂದು ಫ್ಯಾಕ್ಟ್ರಿ ಔಟ್ಲೆಟಿಂದಾನೇ ಬರ್ತಿದೆ. ನೀವೇನಾದರೂ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೆ, ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನಮ್ಗೆ ಕೊಡೋದು ಅಫೋರ್ಡೆಬಲ್ ಪ್ರೈಸಲ್ಲಿ ಮಾರ್ಕೆಟಲ್ಲಿ ಕೆಲವ್ರು ಜನನೇ ಕೊಡ್ತಾರೆ ವಿತ್ ಕ್ವಾಲಿಟಿ. ನೀವು ಕ್ವಾಲಿಟಿನೂ ಚೆಕ್ ಮಾಡಿಸ್ಬೋದು. ನಿಯರ್ ಬೈ ನಮ್ಮದು ಎಷ್ಟೊಂದು ಜನ ಇದ್ದ ಕಸ್ಟಮರು, ನಿಮಗೆ ಬೇಕಂದರೆ ನೀವು ಸ್ಯಾಂಪಲ್ಸು ತರಿಸ್ಬೋದು.
ಒಂದ್ಸರಿ ಟ- ಇದು ಕ್ವಾಲಿಟಿ ನೀವು ಚೆಕ್ ಮಾಡಿ, ಅದಾದ್ಮೇಲೆ ಪರ್ಚೇಸ್ ಮಾಡಿ.
Starting from fifty rupees ಅಂದ್ರಲ್ಲ, ಅದು ಒಂದು ಯಾವ್ದಾದ್ರು ತೋರಿಸ್ಬೋದಾ ಸರ್?
ನೋಡಿ ಮ್ಯಾಮ್, ಫಿಫ್ಟಿ ರುಪೀಸ್ ಅಂದರೆ ಆ ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ. ಪ್ಲೈನ್ ಐಟಮ್ ಲೈಕ್ ಸ್ಟ್ರೆಚಬಲು, ಇದೆಲ್ಲ ನಿಮಗೆ ಫಿಫ್ಟಿ ರುಪೀಸು, ಸಿಕ್ಸ್ಟಿ ರುಪೀಸು ಅದು ಎಲ್ಲ ರೇಂಜಲ್ಲಿ ಬರ್ತದೆ.
ಹಾಂ, ಓಕೆ
ಲೈಕ್ ಸ್ಟ್ರೆಚಬಲಲ್ಲೇ ನಿಮಗೆ ವರ್ಕಲ್ಲೂ ಬೇಕಾ, ವರ್ಕಲ್ಲೂ ಸಿಗ್ತದೆ. ನಿಮಗೆ ಯಾವ್ದ್ಯಾವ್ದು ಇಷ್ಟ ಆಗುತ್ತೆ ನೀವು ವಾಟ್ಸಪ್ ಮಾಡ್ಬೋದು. ನಾನು ನಿಮಗೆ ಎಲ್ಲದು ರೇಂಜ್ ತೋರಿಸ್ತೀನಿ. ಲೈಕ್ ಏನು ರೇಟ್ ಐತೆ, ಏನು ಕಲರ್ಸ್ ಎಲ್ಲ ಐತೆ. ಇದು two by two regular wear. ಇದರಲ್ಲಿ ನಿಮಗೆ ಆಲ್ ಸೈಜಸ್ ಸಿಗ್ತದೆ. ಸೈಜಸ್ ರೇಂಜ್ ಬಂದ್ಬಿಟ್ಟು ನಮ್ಮ ಹತ್ರ ಬೇಜಾನ್ ಸೈಜಸ್ ಐತೆ. ಲೈಕ್ ಎಲ್ಲ ಸೈಜ್ ನಾವು ಮೇಂಟೈನ್ ಮಾಡ್ತೀವಿ. ತರ್ಟಿ ಟು ಇರಲಿ, thirty four, thirty six, thirty eight, forty. ಇದು ನೀವು ನೋಡ್ಬೋದು ರೆಗ್ಯುಲರ್ ವೇರು. ನಮ್ದಲ್ಲಿ ಏನಂದರೆ ನೀವು ನೋಡ್ಬೋದು, ಆ, ಇದು ಹುಕ್ ಪಟ್ಟಿ ಬರ್ತದೆ, which is non rustable. ನೀವು ರೆಗ್ಯುಲರು ವಾಶ್ ಮಾಡ್ಬೋದು. ಮತ್ತೆ ಕಪ್ ಡಿಪಾ ಡಿಟ್ಯಾಚಬಲ್ ಆಪ್ಷನ್ ಬರ್ತದೆ. ಯಾರು Blouses ಅಲ್ಲೂ ಬರಲ್ಲ, ಈಸಿಲಿ ನೀವು ರಿಮೂವ್ ಮಾಡ್ಬೋದು. ಮತ್ತೆ ಇದಲ್ಲೂ ನಿಮಗೆ ಬೇಜಾನ್ ಕಲರ್ಸ್ ಬರ್ತದೆ. Like twenty to twenty five colours ನೀವು ಅನ್ಕೊಳ್ಬೋದು. ಇದು ಸಾಫ್ಟ್ ಸಿಲ್ಕು. ಇದಲ್ಲೂ ನಿಮಗೆ ಮಲ್ಟಿಪಲ್ ಆಫ್ ಕಲರ್ಸ್ ಚಾಯ್ಸಸ್ ಇದೆ. ನೀವು ಚಾಯ್ಸ್ ಮಾಡ್ಬೋದು ಮತ್ತೆ ಸೈಜಸ್ಸು ಕೂಡ ಚಾಯ್ಸ್ ಮಾಡ್ಬೋದು. ಇದು ನೋಡಿ, ikat cotton, hundred percent cotton pure. ನೀವು ರೆಗ್ಯುಲರ್ ಯೂಸ್ ಮಾಡ್ಬೋದು. ಬ್ರೊಕೇಡ್ ಐಟಮ್ ಇರಲಿ ರೆಗ್ಯುಲರ್ ವೇರಲ್ಲಿ. ಇದು ಇನ್ನೂ ಒಂದು ಬ್ರೋ ಇದು ಜೆಕಾರ್ಡಲ್ಲಿ. ಈ ಥರನೇ ನಿಮಗೆ ಡಿಸೈನರಲ್ಲಿ ತೋರಿಸ್ತೀನಿ. ಇದು ಡಿಸೈನರ್ Blouses ಇದೆ. ಎಲ್ಲ ನಿಮಗೆ ರೇಂಜಸ್ ತೋರಿಸ್ತೀನಿ ನೋಡಿ. ಇದು ನೆಟ್ಟೆಡಲ್ಲಿ ಟಿಶ್ಯೂ ಫ್ಯಾಬ್ರಿಕ್, ಪ್ಲೇನ್ ಟಿಶ್ಯೂ ಅಲ್ಲಿ ನಿಮಗೆ ಮಲ್ಟಿಪಲ್ ಕಲರ್ಸು ಸಿಗ್ತದೆ ಇದಲ್ಲೂ. ಇದು ಇಕ್ಕತ್ತು. ಇದಲ್ಲಿ ನಿಮಗೆ ವಿತ್ ಕಪ್ ಬರ್ತದೆ. ಅದು ತೋರಿಸಿರೋದು ಅದು ವಿತೌಟ್ ಕಪ್ಪು, ಇದು ವಿತ್ ಕಪ್ ಬರ್ತದೆ. ಇದು ಫುಲ್ ಸೀಕ್ವೆನ್ಸ್ ಹೆವಿ ವರ್ಕಲ್ಲಿ ಲೈಕ್ ಮಲ್ಟಿಪಲ್ ಆಫ್ ಕಲರ್ಸ್ ಬರ್ತದೆ ಇದರಲ್ಲಿ. ಇದು ನೋಡಿ, cotton with embroidery work, very simple and sober. ತುಂಬಾ ಚೆನ್ನಾಗಿ ಇವಾಗ ಟ್ರೆಂಡಿಂಗ್ ನಡೀತಾ ಇದೆ. ಲೈಕ್ ಸಿಂಪಲ್ ಅಂಡ್ ಸೋಬರ್ ಐತೆ, ಯೂನಿಕ್ ವೇರ್ ತರ. ಇದು ನೀವು ನೋಡ್ಬೋದು ಪ್ಯೂರ್ ಬನಾರಸ್ ಅಲ್ಲಿ. ಮತ್ತೆ ಇದು ನೋಡಿ, ಬ್ರೊಕೆಡ್ ಐಟಮ್.
ಸರ್, ಈಗ ಪಾರ್ಟಿ ವೇರ್ ಅಂತ ಇದ್ರೆ ಯಾವ Blouses ನಿಮ್ಮ ಹತ್ರ ಇದೆ ಸರ್?
ಪಾರ್ಟಿ ವೇರ್ ಅಂದ್ರೆ ನೋಡಿ ಮ್ಯಾಮ್, ತುಂಬಾ ಕಲೆಕ್ಷನ್ಸ್ ಐತೆ.
Designer?
ಪಾರ್ಟಿ ವೇರ್ ಅಂತೂ ಬೇಜಾನ್ ಕಲೆಕ್ಷನ್ ಐತೆ. ಲೈಕ್ ಇವಾಗ ದಸರಾ, ದೀಪಾವಳಿ ಒಕೇಶನ್ ಅಲ್ಲಿ ಪೂಜಾ ವೇರ್ಗೋಸ್ಕರ ಇವಾಗ ಎಲ್ಲ ತುಂಬಾ ಟ್ರೆಂಡಿಂಗ್ ನಡೀತಾ ಇದೆ. ಮಧುಬಾಲ ಕಟ್ ಅಂತೂ ತುಂಬಾ ವೆರೈಟೀಸ್ ತಂದಿದ್ದೀವಿ. ಇದು ನೀವು ನೋಡ್ಬೋದು, ಡಬಲ್ ಡೋರಿ ಜೊತೆ ಬರ್ತದೆ ಇದು. ಮಲ್ಟಿಪಲ್ ಕಲರ್ ಚಾಯ್ಸಸ್ ಇರ್ತದೆ, ಫೋರ್ ಟು ಫೈವ್ ಕಲರ್ಸ್ ಎಲ್ಲ ಡಿಸೈನ್ಸ್ ಅಲ್ಲಿ. ಇದು ನೋಡಿ, ಇದು ನಿಮ್ಗೆ ಇದು ಸಿಮ್ಮರ್ ಸಾಟಿನ್ ಅಂತ ಬಟ್ಟೆ ಬರ್ತದೆ. ಬೀಟ್ ವರ್ಕ್ ಅಂತೂ ತುಂಬಾ ಚೆನ್ನಾಗೈತೆ, ನೀವು ನೋಡ್ಬೋದು. ಚೆನ್ನಾಗಿ ಫಿನಿಶಿಂಗ್ ಜೊತೆ ಬರ್ತದೆ. ಮತ್ತೆ ಸಿಂಗಲ್ ಕಲರ್ ಇದ್ದಲ್ಲಿ ಬರ್ತದೆ ನಿಮ್ಗೆ. ಎಲ್ಲ ಸಾಡಿ ಮೇಲೆ ನೀವು ಹಾಕೊಳ್ಬೋದು. ಇದು ನೋಡಿ ಮ್ಯಾಮ್, ಕ್ರಶ್ ಫ್ಯಾಬ್ರಿಕ್ ಅಂತ ಅಂತಾರೆ. ಇದಲ್ಲೂ ನಿಮ್ಗೆ ಇದು ಜಿಮ್ಮಿಚು ಬಟ್ಟೆಯಲ್ಲಿ ಬೀಟ್ ವರ್ಕ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ನೋಡಿ, ನ್ಯಾಚುರಲ್ ಕ್ರೇಪ್ ಅಲ್ಲಿ ನಿಮ್ಗೆ ಪೊಸಿಷನ್ ಪ್ರಿಂಟ್ ಜೊತೆ ಬರ್ತದೆ ಇದು design. Multiple colour, four to five ಆರಾಮಾಗಿ ನೀವು ಚಾಯ್ಸ್ ಮಾಡ್ಬೋದು ಕಲರ್ಸ್ನ. ಇದು ನೋಡಿ ಸರ್, ರೆಗ್ಯುಲರ್ ಪ್ಯಾಟರ್ನ್ ಸಾಟಿನ್ ಬಟ್ಟೆದಲ್ಲೇ, ಸಿಮರ್ ಸಾಟಿನ್ ಬಟ್ಟೆದಲ್ಲೇ with bead work, tissue with designery sleeves with ಬುಟ್ಟಿ ಬರ್ತದೆ. ಇದು ಫ್ಯಾನ್ಸಿ ಆಗೈತೆ.
ಇದು ನೋಡಿ ಮ್ಯಾಮ್, ಡೀಸೆಂಟ್ ಆಗಿ ಬರ್ತದೆ. ಇದು ಟಿಶ್ಯೂ ಅಂತ ಡಬಲ್ ಶೇಡ್ ಬರ್ತದೆ. ಇದರಲ್ಲಿ ಎಲ್ಲ ಕಲರ್ಸಲ್ಲೂ ಗೋಲ್ಡ್ ಎಂಬ್ರಾಯ್ಡ್ರಿ ಬರ್ತದೆ ವಿತ್ ಸೀಕ್ವೆನ್ಸ್ ವರ್ಕು.
ಇದು ನೋಡಿ ಮ್ಯಾಮ್.
ಏನಾದರೂ ಸೈಜಸ್ ಕೂಡ ನಿಮಗೆ ಎಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದರೆ ನಿಮಗೆ ಒಂದು ಮಾತು ಹೇಳ್ತೀನಿ, ಇದರಲ್ಲಿ ನೀವು ಸೈಜಸ್ ಮಾರ್ಜಿನ್ ಕೂಡ ಬರ್ತದೆ ವಿತ್ ಅದು. ಇವಾಗ ನೀವು ಜಂಪಿಂಗ್ ಸೈಜ್ ಕೂಡ ತಗೊಳ್ಬೋದು. ಲೈಕ್ ಇವಾಗ ನೀವು ತರ್ಟಿ ಫೋರ್ ತಗೊಂಡ್ರೆ ನಿಮಗೆ ತರ್ಟಿ ಸಿಕ್ಸು ಆಗುತ್ತೆ, ತರ್ಟಿ ಟೂನು ಆಗುತ್ತೆ.
ಹ್ಞೂ
ಕಂಪ್ಲೀಟ್ ಮಾರ್ಜಿನ್ ಕೊಟ್ಟಿರ್ತೀವಿ, ಮಾರ್ಜಿನಲ್ಲಿ ನೀವು ಆಲ್ಟ್ರೇಷನ್ ಮಾಡಿಸ್ಬೋದು.
ಆಲ್ಟ್ರೇಷನ್ ಮಾಡಿಸ್ಕೋಬೋದು.
ಎಸ್ ಮ್ಯಾಮ್.
ಹ್ಞೂ
ಮತ್ತೆ ನೋಡಿ, ಎಲ್ಲ ರೆಗ್ಯುಲರ್ ವೇಲಲ್ಲಿ ನಿಮಗೆ ಡಿಟ್ಯಾಚಬಲ್ ಕಪ್ ಆಪ್ಷನ್ ಬರ್ತದೆ.
ಹ್ಞೂ
ಅದೇ ಬರೀ ಪೇಸ್ಟುದಲ್ಲೇ ನೋಡಿ ಮ್ಯಾಮ್.
ಹ್ಞೂ
ಇದು ಸ್ಲೀವ್ಲೆಸ್ ಅಲ್ಲಿ ಸ್ಲೀವ್ಲೆಸ್ ಅಲ್ಲಿ ಇವಾಗ ಬೇಜಾನ್ ಪ್ಯಾಟರ್ನ್ಸ್ ಐತೆ, ಎಲ್ಲ ನಿಮಗೆ ಒನ್ ಬೈ ಒನ್ ತೋರಿಸ್ತೀನಿ, ನೀವು ನೋಡಿ. ಎಲ್ಲದಲ್ಲಿ ಸ್ಲೀವ್ ಕೂಡ ಅಟ್ಯಾಚ್ ಬರ್ತದೆ ಒಳಗಡೆ. ಇದು ನೋಡಿ, ವಿ ನೆಕ್ ಪ್ಯಾಟರ್ನ್ ಇಲ್ಲಿ ರೌಂಡು ಮತ್ತೆ heavy bead work, back side ಇಂದ ನೆಟ್ಟೆಡ್ ಐತೆ ಪ್ಲೇನು, ಬಟ್ ಫ್ರಂಟ್ ಅಲ್ಲಿ ತುಂಬಾ ಬೀಟ್ ವರ್ಕ್ ಐತೆ. ಕಲರ್ಸ್ ಕೂಡ ಬರ್ತದೆ ಅದಲ್ಲಿ.
ಸ್ಲೀವ್ಸು ಇರುತ್ತೆ ಸರ್ ಒಳಗಡೆ?
ಸ್ಲೀವ್ಸು ಒಳಗಡೆ ಬರ್ತದೆ ಮ್ಯಾಮ್, ವಿತ್ ಲೈನಿಂಗ್ ಅದು ಬರ್ತದೆ.
ಓಕೆ.
Ten inches of sleeve will be attach inside. ನೀವು ಆಲ್ಟ್ರೇಷನ್ ಕೂಡ ಮಾಡಿಸ್ಬೋದು. ಇದು ನೋಡಿ ಮ್ಯಾಮ್, ತುಂಬಾ ಚೆನ್ನಾಗೈತೆ.
ಹ್ಞೂ
ಮಲ್ಟಿಪಲ್ ನೀವು ಮೂರ್ ನಾಲ್ಕು ಸಾರಿ ಮೇಲೆ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಂಬಿನೇಷನ್ ಐತೆ. ಇದು ನೋಡಿ, ಬೋ ಕಟ್ಟಲ್ಲಿ ಐತೆ, ಬ್ಯಾಕ್ ಸೈಡಲ್ಲಿ ಬೋ ಬರ್ತದೆ, ಮತ್ತೆ ಫ್ರಂಟಲ್ಲಿ ನೋಡಿ ಸಿಂಪಲ್ ಅಂಡ್ ಸೋಬರ್. ಇದರಲ್ಲೂ ಕಲರ್ಸ್ ಕೂಡ ಐತೆ ನಮ್ಮ ಹತ್ರ. ಫ್ಯಾಬ್ರಿಕ್ ಅಂತೂ ನಿಮಗೆ ಗ್ಯಾರಂಟಿ ಕೊಡ್ತೀನಿ, ಫ್ಯಾಬ್ರಿಕ್ ಏನು ಆಗಲ್ಲ. ಇದು ನೋಡಿ ಸರ್, ಫಾಯಿಲ್ ಪ್ರಿಂಟ್ ಜೊತೆ ಬರ್ತದೆ. ಇದು ಕೂಡ ಒಂದೈತೆ ಸಾಟಿನ್ ಸಿಮ್ಮರ್ ಅಲ್ಲಿ ವಿತ್ ಬೀಟ್ ವರ್ಕು. ಇದು ನೋಡಿ, ಇದು ಇವಾಗ ಪಾರ್ಟಿ ವೇರ್ ಟೈಪಲ್ಲಿ ಸಿಂಗಲ್ ಸ್ಟೆಪ್ದು ಇವಾಗ ಯಂಗ್ಸ್ಟರ್ಸ್ ತುಂಬಾ ಇಷ್ಟಪಡ್ತಾರೆ. ಮಲ್ಟಿಪಲ್ ಕಲರ್ಸ್ ಐತೆ, ಇದರಲ್ಲೂ ಕಲರ್ಸ್ ಸಿಗ್ತದೆ ನಿಮಗೆ. ಇದು ನೋಡಿ, ಜಿಮ್ಮಿಚು ಫ್ಯಾಬ್ರಿಕ್ ಅಲ್ಲಿ ಬೀಟ್ ವರ್ಕ್ ಕೊಟ್ಟಿದ್ದಾರೆ, ವಿ ನೆಕ್ ತುಂಬಾ ಚೆನ್ನಾಗಿ ಪ್ಯಾಟರ್ನ್ ಐತೆ, ಮತ್ತೆ ಕಲರ್ಸು ಚೆನ್ನಾಗೈತೆ. ಇದರಲ್ಲಿ ಮೂರ್ ನಾಲ್ಕು ಕಲರ್ ಐತೆ, ಲೈಕ್ ವೈನು, ಮೆರೂನು. ಇದು ನೋಡಿ, ವಿ ನೆಕ್ ಅಲ್ಲೇ ಇಷ್ಟೊಂದೆಲ್ಲ ಪ್ಯಾಟರ್ನ್ ಐತೆ ನಿಮಗೆ. ಪೇಸ್ಟು ಅಲ್ಲಿ ಎಲ್ಲ ಯಾವ ವೆರೈಟಿ ಬೇಕು, ಯಾವ ಮ್ಯಾಚಿಂಗ್ದು ಬೇಕು, ಬರೀ ಪೇಸ್ಟು ಅಲ್ಲಿ ಸಿಗ್ತದೆ. ಅದು ಕ್ವಾಲಿಟಿ ಮತ್ತೆ ರೇಂಜ್ ಪ್ರಕಾರ ಅಂದ್ರೆ ಪೇಸ್ಟು ಬೆಸ್ಟು. ಇದು ನೋಡಿ ಮ್ಯಾಮ್, ಇದು ಇವಾಗ ಯೂನಿಕ್ ಪ್ಯಾಟರ್ನ್ ನಡೀತಾ ಇದೆ, ವಿತೌಟ್ ಹುಕ್ಕು. ನೀವು ನಾರ್ಮಲ್ ಟೈ ಮಾಡಬೇಕು, ತುಂಬಾ ಚೆನ್ನಾಗಿ ಪ್ಯಾಟರ್ನ್ ಐತೆ ಮೇಡಮ್. ನೀವು ಕೂಡ ಇದು ಫೀಲ್ ಮಾಡ್ಬೋದು, ಫ್ಯಾಬ್ರಿಕ್ ಕ್ವಾಲಿಟಿ ಹೆಂಗೈತೆ, ಸ್ಟಿಚಸ್ ಕೂಡ ಎಲ್ಲ ಸಿಂಗಲ್ ಪೀಸಸ್ ಅಲ್ಲಿ. ನೋಡಿ ಮ್ಯಾಮ್, ಇಷ್ಟೆಲ್ಲ ನಾನು ಫ್ಯಾನ್ಸಿ ಮತ್ತೆ ಬೇಸಿಕ್ ಐಟಮ್ ಎಲ್ಲ ತೋರಿಸಿದ್ದೀನಿ ನಿಮಗೆ. ವರ್ಕ್ ಐಟಮ್ ಸ್ವಲ್ಪ ತೋರಿಸ್ತೀನಿ, ಯೂನಿಕ್ ಕಲೆಕ್ಷನ್ಸು ಲೈಕ್ ಇವಾಗ ಟ್ರೆಂಡಿಂಗ್ ನಡೀತಾ ಇದೆ ಇದು
ಸರ್ ಬ್ರೈಡಲ್ದು ಬಂದಾಗ ಒಂಚೂರು ಹೇಳಿ ಬ್ರೈಡಲ್ದು.
ಬ್ರೈಡಲ್ದೇ. ಇವಾಗ ಬ್ರೈಡಲ್ ಅಂದ್ರೆ ನಿಮಗೆ ರಿಯಲ್ ವರ್ಕು, ಮಗಮ್ ವರ್ಕು, ಜದೋಸಿ ವರ್ಕು ಇವಾಗ ತುಂಬಾ ಟ್ರೆಂಡಿಂಗ್ ನಡೀತಾ ಇದೆ.
ಹಾಂ
ಅದಲ್ಲೇ ನಮಗೆ ಎಲ್ಲ ಕಲೆಕ್ಷನ್ ನಿಮ್ಗೆ ಲೈನ್ ಬೈ ಲೈನ್ ತೋರಿಸ್ತೀನಿ.
ಹ್ಞೂ
ಇದು ನೀವು ನೋಡ್ಬೋದು, ಜಿಮ್ಮಿಚು ಈ ಸಾಫ್ಟ್ ಫ್ಯಾಬ್ರಿಕ್ ಮೇಲೆ ಇದು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ನೋಡಿ, ಇದೆಲ್ಲ ಇವಾಗ ಟ್ರೆಂಡಿಂಗ್ ನಡೀತೈತೆ. ಲೈಕ್ ಡೀಪ್ ನೆಕ್ ಇರಲಿ, ಡೀಪ್ ನೆಕ್ಕಲ್ಲೂ ಈ ನಮ್ಮ ಹತ್ರ ಐತೆ, ವಿತ್ ಟ್ಯಾನ್ಸಲ್ಸ್ ಐತಿದು. ಇದೆಲ್ಲ ನಿಮಗೆ ರೇಂಜಸ್ ಅಂದರೆ ಮ್ಯಾಮ್ ನಿಮಗೆ two thousand, three thousand, four thousand, five thousand, six thousand ತನಕ ಕೂಡ ಐತೆ ನಮ್ಮ ಹತ್ರ. ಮತ್ತೆ ಇನ್ನೂ ಹೊಸ ಹೊಸ ವೆರೈಟೀಸ್ ಬರ್ತಾಯಿದೆ. ಇದು ನೋಡ್ಬೋದು ಹೆವಿ ವರ್ಕಲ್ಲಿ. ಫಾರ್ ಅಪ್ರಾಕ್ಸು ಇದು ನಿಮಗೆ ಆವ್ರೇಜ್ ಎಷ್ಟಾಗುತ್ತೆ ಅಂದರೆ ನಿಮಗೆ ಇದು four thousand to five thousand ಆಗುತ್ತೆ, ಡಿಪೆಂಡ್ಸ್ ಆನ್ the work. ನಮ್ಮ ಹತ್ರ ಅನ್ಸ್ಟಿಚ್ ಕೂಡ ಐತೆ, ನಿಮಗೆ ಅದು ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಎಲ್ಲ ರೆಡಿಮೇಡ್ ತೋರಿಸ್ತೀನಿ ನೋಡಿ. ವಿ ನೆಕಲ್ಲು ತುಂಬ ಚೆನ್ನಾಗಿ ಪ್ಯಾಟರ್ನ್ ಐತೆ. ಇದೆಲ್ಲ ರೇಂಜಸ್ ಪ್ರಕಾರ ಐತೆ.
ಮತ್ತೆ ಇದೆಲ್ಲ ಇವಾಗ ಇನ್ನೂ ಸ್ಯಾಂಪಲ್ಸ್ ಐತೆ, ಎಲ್ಲ ಸಿಂಗಲ್ ಸಿಂಗಲ್ ಪೀಸ್ ಸಿಗ್ತದೆ, ಇದ್ರಲ್ಲಿ ಕಲರ್ ಸಿಗಲ್ಲ ಮ್ಯಾಮ್. ಬಟ್ ಇದರಲ್ಲಿ ವೆರೈಟೀಸ್ ತುಂಬಾ ಐತೆ. ನಿಮ್ಗೆ ಯಾವ ವರ್ಕಲ್ಲಿ ಬೇಕು ನೋಡಿ, ಮಗಮ್ ವರ್ಕ್ ಎಲ್ಲ ಪ್ರಿಂಟ್ ಅಂತ ತೋರಿಸ್ತೀನಿ. ಟ್ಯಾನ್ಸಲ್ಸ್ ನೋಡಿ, ವಿತ್ ಬ್ಯಾಕ್ ನೆಕ್ ಅಂತೂ ತುಂಬಾ ಚೆನ್ನಾಗೈತೆ, ನೀವು ನೋಡ್ಬೋದು. ವರ್ಕ್ ಫಿನಿಶಿಂಗು ನೋಡಿ, ಸಿಲ್ಕ್ ಮೇಲೆ ನೆಟ್ಟೆಡ್ ಸ್ಲೀವ್ ಕೂಡ ಅಟ್ಯಾಚ್ ಮಾಡ್ಬಿಟ್ಟು ಕೊಟ್ಟಿದ್ದಾರೆ
ಸರ್. ಪರ್ಟಿಕ್ಯುಲರ್ ಆಗಿ ಮದುವೆ ಹುಡುಗಿರ್ಗೆ ಅಂದರೆ ಬ್ರೈಡಲ್ಗೆ ಅಂತ ಯಾವ್ದಿದೆ ಸರ್ ಇಲ್ಲಿ? ಅವ್ರಿಗೆ ಟೈಮ್ ಕೂಡ ಶಾರ್ಟ್ ಇರುತ್ತೆ, ಬೇಗ ನಮಗೆ ಬ್ಲೌಸ್ ಸಿಗಬೇಕು, ನಮ್ಮ ಟೈಮು ಕೊಡಲ್ಲ ಅಂತ ಇರ್ತಾರೆ, ಅಂಥವ್ರಿಗೆ ಇಲ್ಲಿ ಯಾವ ಬ್ಲೌಸ್ಗಳಿದೆ ಸರ್?
ನೋಡಿ ಮ್ಯಾಮ್. ಹಾ ನೋಡಿ ಮ್ಯಾಮ್, ಇದು ಕೂಡ ಐತೆ, ಇದು ಒಂದು ರೇಂಜ್ ಐತೆ. ಇದಕ್ಕಿಂತ ಇನ್ನೂ ಹೈ ರೇಂಜ್ ಕೂಡ ಐತೆ ನಮ್ಮ ಹತ್ರ. ಅದಿನ್ನೂ ನಾವು ಇನ್ನು ಪ್ರೊಡಕ್ಷನ್ ಅಲ್ಲಿ ಹಾಕಿದ್ದೀವಿ, ಬಂದಿದ ತಕ್ಷಣ ನಿಮಗೆ ಅದು ಅಪ್ಡೇಟ್ ಮಾಡ್ತೀನಿ. ಡೈಲಿ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹೊಸ ಹೊಸ ಡಿಸೈನ್ಸ್ ಕೂಡ ಅಪ್ಡೇಟ್ ಆಗುತ್ತೆ ನಿಮಗೆ, ನೀವು ನೋಡ್ಬೋದು. ಇದಲ್ಲಿ ಏನಂದ್ರೆ ನಿಮಗೆ ಎಲ್ಲ ನೋಡಿ, ಇದಲ್ಲೂ ತುಂಬ ಇವಾಗ ಜಾಸ್ತಿ ಜನ ಏನಂದ್ರೆ ಸಿಂಪಲ್ಲು ಇರಬೇಕು, ಚೆನ್ನಾಗೂ ಇರಬೇಕು ಹಂಗಂದ್ರೆ ನೋಡಿ ಈ ರೇಂಜ್ ಅಂತೂ ನಿಮಗೆ ಬೆಸ್ಟು. ಸಿಂಪಲ್ಲು, ಸೋಬರು ಮತ್ತೆ ಫುಲ್ ಫ್ಯಾನ್ಸಿ ಕೂಡ ಐತೆ ಸ್ಲೀವ್ಸ್ ಇಂದ ನೋಡಿ. ಸಾಫ್ಟ್ ಸಿಲ್ಕ್ ಜೊತೆ ಫ್ರಂಟಲ್ಲಿ ಸ್ವಲ್ಪ ಸಿಂಪಲ್ ಬರ್ತದೆ, ಬಟ್ ಬ್ಯಾಕಲ್ಲಿ ಫುಲ್ ಸ್ವಲ್ಪ ಗ್ರ್ಯಾಂಡ್ ಆಗಿ ಬರ್ತದೆ ನೋಡಿ. ಸ್ಲೀವ್ಸ್ ಕೂಡ ನೀವು ನೋಡ್ಬೋದು ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ.
ಸರ್ ಈಗ ಸ್ಯಾರಿ ರೇಂಜ್ ಬಂದು ಟ್ವೆಂಟಿ ಟು ಥರ್ಟಿ ತೌಸಂಡ್ ಇರುತ್ತೆ ಅಂತ ಅನ್ಕೊಳ್ಳಿ, ಆ ಸಿಲ್ಕ್ ಸ್ಯಾರೀಸು.
Yes ma'am, yes ma'am,
ಅಂಥ ಸೀರೆಗಳಿಗೆ ಈ ಬ್ಲೌಸ್ಗಳು ಮ್ಯಾಚ್ ಆಗುತ್ತೆ ಸರ್?
yes ma'am. ಅದಾಗಿಲ್ಲ ಅಂದ್ರೆ ಅವ್ರಿಗೆ ಏನಂದ್ರೆ ಸ್ವಲ್ಪ ಇನ್ನೂ ಗ್ರ್ಯಾಂಡಲ್ಲಿ ಬೇಕಾ, ಇನ್ನೂ ಗ್ರ್ಯಾಂಡಲ್ಲಿ ತೋರಿಸ್ತೀನಿ. ಇದು ನೋಡಿ, ತ್ರೀ ಡಿ ಆರ್ಟ್ ವರ್ಕ್ ತರ ಐತ್ ಇದು ಐತೆ, ನೀವು ನೋಡ್ಬೋದು. ಟ್ಯಾನ್ಸಲ್ಸ್ ಕೂಡ ಐತೆ, ಮತ್ತೆ ಸ್ಲೀವ್ಸ್ ಕೂಡ ಒಳಗಡೆ ಬರ್ತದೆ. ಬಟ್ ಇದು ನೋಡಿ, ಇದ ಒಂದು ಕಲೆಕ್ಷನ್ ಐತೆ. ಅದಾದ್ಮೇಲೆ ಇದು ಒಂದು ನೋಡಿ, ಜಿಮ್ಮಿಚು ಫ್ಯಾಬ್ರಿಕ್ ಮೇಲೆ ತುಂಬಾ ಚೆನ್ನಾಗಿ ಪ್ಯಾಟರ್ನ್ ಐತೆ ನಿಮ್ಗೆ. ಮತ್ತೆ ಇವಾಗ ಇದಂದ್ರೆ ನಮ್ಮ ಫ್ಯಾನ್ಸ್ಗಳು, ಇದು ಆಡಿಯನ್ಸ್ಗಳು ತುಂಬಾ ಇಷ್ಟಪಡ್ತಾರೆ. ಇದು ಕಾಣಿಸುತ್ತೆ ತುಂಬಾ ಸಿಂಪಲ್, ಬಟ್ ನೀವು ಹಾಕೊಂಡ್ಮೇಲೆ ಫೀಲ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಏನೀಗಂದ್ರೆ ನೋಡಿ, ಸಿಂಗಲ್ ಸಿಂಗಲ್ ಏನ್ ಸ್ಟಿಚಿಂಗ್ ಕೊಟ್ಟಿದ್ದಾರೆ, ಮತ್ತೆ ಎಲ್ಲ ಪೇಸ್ಟಲ್ ಕಲರ್ಸ್ ಐತೆ. ರನ್ನಿಂಗ್ ಕಲರ್ಸ್ ಅಂದ್ರೆ ಬಾಟಲ್ ಗ್ರೀನ್ ಅದು ಇಲ್ಲ, ಇವಾಗ ಪೇಸ್ಟಲ್ ಕಲರ್ ತುಂಬಾ ಟ್ರೆಂಡಿಂಗ್ ನಡೀತಾ ಇದೆ, ಅದು ಕೂಡ ಹಾಕಿದೀವಿ. ಇದು ನೀವು ನೋಡ್ಬೋದು, ಮಧುಬಾಲ ಕಟ್ಟಲ್ಲಿ ತುಂಬಾ ಫ್ಯಾನ್ಸಿ ಪ್ಯಾಟರ್ನ್ ಐತೆ. ಇದರಲ್ಲಿ ರೆಡ್ ಕೂಡ ಐತೆ. ಇದು ನೋಡಿ ಮ್ಯಾಮ್, ಇನ್ನ ಒಂದು ಸಾಫ್ಟ್ ಸಿಲ್ಕ್ ಅಲ್ಲಿ ವಿತ್ not works, ಫ್ರಂಟಲ್ಲಿ ಸಿಂಪಲ್ ಐತೆ, ಬ್ಯಾಕಲ್ಲಿ ಅಂತೂ ತುಂಬಾ ಗ್ರ್ಯಾಂಡ್ ಆಗೈತೆ ನೋಡಿ. ವರ್ಕ್ ಐಟಮ್ ಅಲ್ಲೇ ಇಷ್ಟೊಂದೆಲ್ಲ ವೆರೈಟೀಸ್ ಐತೆ ನಮ್ಮ ಹತ್ರ, ನೀವು ನೋಡ್ಬೋದು. ಇಷ್ಟೆಲ್ಲ ಮೇಂಟೈನ್ ಮಾಡ್ಬೇಕಂದ್ರೆ ಮ್ಯಾಮ್ ನೀವು ನಿಮ್ಗೂ ತೋರಿಸ್ತೀನಿ, ನಮ್ಮ ಹತ್ರ ಇನ್ನೂ ಹೊಸ ಹೊಸ ಕಲೆಕ್ಷನ್ಸ್ ಕೂಡ ಐತೆ. ಇದು ನೋಡಿ, ತುಂಬಾ ಗ್ರ್ಯಾಂಡ್ ಆಗೈತೆ ಈ ಐಟಮು. ಬ್ಯಾಕಲ್ಲಿ ಇರ್ಲಿ ವಿತ್ ಲಟ್ಕನ್ನು ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ಇದೆಲ್ಲ ನಿಮಗೆ ಅಫೋರ್ಡೆಬಲ್ ಪ್ರೈಸಲ್ಲೇ ಕೊಡ್ತೀನಿ. ನಿಮಗೆ ಯಾರು ಇದು ನೀವು ಆಚೆ ಇದನ್ನ ಎಲ್ಲ ಮಾಡ್ಸಕ್ ಹೋದ್ರೆ ಹತ್ತು ಸಾವಿರ ಏಳು ಸಾವಿರ ಅಷ್ಟೆಲ್ಲ ಹೇಳ್ತಾರೆ. ಸಿಂಪಲ್ ವರ್ಕ್ ಕೂಡ ಕೊಟ್ರೆ ನಿಮ್ಗೆ ಐದು ಸಾವಿರ ಕೆಳಗಡೆ ಕೊಡಲ್ಲ. ನಮ್ಮ ಹತ್ರ ಐದು ಸಾವಿರ ಒಳಗಡೆನೆ ನಿಮಗೆ ವಿತ್ ಫಿನಿಶಿಂಗ್ ವಿತ್ ಲೈನಿಂಗ್ ಎಲ್ಲ ಕೂಡ ಸಿಗುತ್ತೆ, ನೀವು ನೋಡ್ಬೋದು. ಇದು ನೋಡಿ ಮ್ಯಾಮ್, ವಿತ್ not work ಮತ್ತೆ ಜರಿ ವರ್ಕ್ ಜೊತೆನೂ ಬರ್ತದೆ, ಮೋತಿ ವರ್ಕು ಕೂಡ ಒಳಗಡೆ ಹಾಕಿದ್ದಾರೆ ನೋಡಿ. ಫುಲ್ ಕಾಂಬಿನೇಷನ್ ಜೊತೆ ಕೊಟ್ಟಿದ್ದಾರೆ. ಗ್ರೀನ್ ಮೇಲಂತೂ ರೆಡ್ ಕಲರ್ ತುಂಬಾ ಚೆನ್ನಾಗಿ ಕಾಣ್ತಿದೆ ನೋಡಿ. ತುಂಬಾ ಜನಗೆ ಏನಂದ್ರೆ ಗೋಲ್ಡ್ ವರ್ಕ್ ತುಂಬಾ ಇಷ್ಟ ಆಗುತ್ತೆ. ಇದು ನೋಡಿ, ಗೋಲ್ಡ್ ವರ್ಕ್ ಇಷ್ಟಪಡೋರ್ಗೆ ಬೆಸ್ಟ್ ಕಲೆಕ್ಷನ್ ಹೇಳ್ತೀನಿ ನಾನಿದು.
ಸಿಂಪಲ್ ಆಗಿ ಸೋಬರ್ ಆಗಿ. ಇವಾಗ ತುಂಬ ಅದು ಜಾಸ್ತಿ ಹೆವಿ ವರ್ಕು ಇಷ್ಟಪಡಲ್ಲ ಅಂದರೆ ಈ ಥರ ವರ್ಕ್ ತುಂಬಾನೇ ಇವಾಗ ಟ್ರೆಂಡಿಂಗ್ ನಡೀತಾ ಇದೆ. ನೀವು ನೋಡ್ಬೋದು, ಸಾಫ್ಟ್ ಸಿಲ್ಕಲ್ಲಿ ಕೂಡ ಐತೆ. ಇದೆಲ್ಲ ಇನ್ನೂ ಸ್ವಲ್ಪ ಹೆವಿ ತೋರ್ಸಿದ್ರೆ ಇದು ನೋಡಿ, ವಿತ್ ಟ್ಯಾನ್ಸಲ್ಸು ಏನು ಚೆನ್ನಾಗಿ ಫಿನಿಶಿಂಗ್ ಜೊತೆ ಐತೆ ಟ್ಯಾನ್ಸಲ್ಸ್ ವರ್ಕ್ಸು ನೋಡಿ. ಇದು ನೋಡಿ ಮ್ಯಾಮ್, ವಿತ್ ಎಂಬ್ರಾಯ್ಡ್ರಿ ವರ್ಕು, ಮೋತಿ ಎಲ್ಲ ನಿಮಗೆ ಥ್ರೆಡಿಂಗ್ ಜೊತೆ ಎಲ್ಲ ಮಿಕ್ಸ್ ಅಂದರೆ ಇದು ಮಿಕ್ಸ್ ಕ್ವಾಲಿಟಿ ಜೊತೆ ಬರ್ತದೆ ಮ್ಯಾಮ್. ಇದೆಲ್ಲ ಬ್ರೈಡಲ್ ಕಲೆಕ್ಷನ್ ಇತ್ತು ಮ್ಯಾಮ್ ನಮ್ಮ ಹತ್ರ.
ಸರ್, ಆದ್ರೆ ಏನಂತ ಜನರ ತಲೆಯಲ್ಲಿದೆ ಅಂತಂದ್ರೆ ವರ್ಕ್ ಮಾಡಿಸಿದ್ರೆ ನಾವೇ ಅದು ಚೆನ್ನಾಗಿರುತ್ತೆ, ಈ ತರ ರೆಡಿಮೇಡ್ ತಗೊಂಡ್ರೆ ಚೆನ್ನಾಗಿರಲ್ಲ ಅಂತ ಕೆಲವೊಂದಷ್ಟು ಜನದ ಮನ್ಸಲ್ಲಿದೆ. ಅಂತವ್ರಿಗೆ ಏನ್ ಆನ್ಸರ್ ಮಾಡ್ತೀರಾ?
ಮ್ಯಾಮ್ ಸಿಂಪಲ್ ಆಗಿ ಒಂದು ಸಿಂಪಲ್ಲು ನೀವು ಕೊಟ್ಟಿ ಕೊಟ್ಟಿರೋದು ಕ್ವಶನ್ಗೆ ನಾನು ಆನ್ಸರ್ ಮಾಡ್ತೀನಿ ಅಂದರೆ, ಇವಾಗ ಕೆಲವ್ರು ಜನ ಏನಂದರೆ ಹೆವಿ ವರ್ಕು ಬೇಕು, ಬಟ್ ಅವ್ರ ಹತ್ರ ಟೈಮ್ ಕಮ್ಮಿ ಇರ್ತದೆ. ಆ ಟೈಮಲ್ಲಿ ನಾವೊಂದು ಆಪ್ಷನ್ ಇದ್ದೀವಿ ನಿಮಗೆ ವಿತ್ ಬೆಸ್ಟ್ ಕ್ವಾಲಿಟಿ. ನೀವೇನು ಕ್ವಾಲಿಟಿ ಯೋಚನೆ ಮಾಡ್ತಿದ್ದೀರಾ ಅದರಿಂದ ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿ ಕೊಡ್ತೀವಿ. ನೀವು ಬೇಕಂದ್ರೆ ಸ್ಟೋರ್ ವಿಸಿಟ್ ಮಾಡಿ ಮಾಡಿದ್ರೇನು ಪರವಾಗಿಲ್ಲ, ಇಲ್ಲಾಂದ್ರೆ ಒಂದು ಸ್ಯಾಂಪಲ್ ತರಿಸ್ಬಿಟ್ಟು ಚೆಕ್ ಮಾಡಿ. ಇಲ್ಲಾಂದ್ರೆ ನಮ್ಮ ಇನ್ಸ್ಟಾಗ್ರಾಮಲ್ಲೂ ನೀವು ರಿವ್ಯೂ ನೋಡ್ಬೋದು, ತುಂಬ ಕಸ್ಟಮರ್ ಇಷ್ಟಪಡೋರೆ ಮತ್ತು ತುಂಬ ಚೆನ್ನಾಗಿ ರಿವ್ಯೂನು ಕೊಟ್ಟವ್ರೆ. ಏನಕ್ಕಂದ್ರೆ ಅವ್ರಿಗೆ ಸೈಜ್ ಪ್ರಕಾರ ವಿತ್ ಟೇಸ್ಟು ವಿತ್ ಲೈನಿಂಗು ಏನೈತೆ ಎಲ್ಲ ಫ್ಯಾಬ್ರಿಕ್ ಕ್ವಾಲಿಟಿ ಪ್ರಕಾರ ಅವ್ರಿಗೆ ತುಂಬ ಇಷ್ಟಪಟ್ಟ. ಅಂದರೆ ನಮ್ಮದು ಇನ್ನೂ ಒಂದು ಬ್ರ್ಯಾಂಡ್ ಐತೆ ಪುಷ್ಕರ ಅಂತ, ಅದು ಬಂದ್ಬಿಟ್ಟು paste which is real identity with the quality and everything. ಇದು ತುಂಬ ಚೆನ್ನಾಗೈತೆ. ಬಟ್ ಇದೇನಂದರೆ ನಿಮಗೆ ರೇಂಜ್ ಪ್ರಕಾರ ವಿತ್ ಹೆವಿ ವರ್ಕ್ ಕೊಡ್ತೀವಿ ನಾವು. ಇದು ಸ್ವಲ್ಪ ಇದು ಸೀಸನೇಬಲ್ ಒಕೇಶನ್ ಅಂತ ನೀವು ಹೇಳ್ಬೋದು. ಸೀಸನೇಬಲ್ ನಿಮಗೆ ಎಡಿಷನ್ಸು ಎಲ್ಲ ವೆರೈಟಿ ಪ್ರಕಾರ ನಿಮಗೆ ತೋರಿಸ್ತೀನಿ. ವಿತ್ ನೀವು ನೋಡ್ಬೋದು ಇವಾಗ ಇದೆಲ್ಲ ಟ್ರೆಂಡಿಂಗ್ ನಡೀತಾ ಇದೆ, ಲೈಕ್ ದಸರಾ, ದೀಪಾವಳಿ ಅಂತ. ನಿಮಗೆ ಇದೆಲ್ಲ ನಿಮಗೆ ರೇಂಜಸ್ ಸ್ಟಾರ್ಟ್ ಆಗೋದಂದರೆ ನೀವು ಆರಾಮಾಗಿ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಆ ರೇಂಜಲ್ಲೂ ತುಂಬ ಹೆವಿ ವರ್ಕ್ದು ನೀವು ಪರ್ಚೇಸ್ ಮಾಡ್ಬೋದು. ನಿಮಗೆ ಎಲ್ಲ ರೇಂಜಸ್ ಪ್ರಕಾರ ಬರ್ತದೆ. ಬರೀ ಒನ್ ಪೀಸ್ ತೋರಿಸ್ಬಿಟ್ಟು ನಾನು ಎಮ್ ಆರ್ ಪಿ ಹೇಳಿದ್ರೆ ಕನ್ಫ್ಯೂಸ್ ಆಗಬೇಡಿ, ಎಲ್ಲರದು ಬೇರೆ ಬೇರೆ ರೇಂಜ್ ಪ್ರಕಾರ ಬರ್ತದೆ. ಇದು ನೀವು ನೋಡ್ಬೋದು ಗ್ಲಿಟರ್ ವರ್ಕ್ಸು, ಬಟ್ ಫ್ಯಾಬ್ರಿಕಲ್ಲಿ ನೀವು ನಿಮಗೆ ನೋ ಕಾಂಪ್ರಮೈಸೇಷನು. ಇಡೀ ಬೆಂಗಳೂರಲ್ಲಿ ಬ್ಲೌಸಲ್ಲಿ ನಿಮಗೆ ವೆರೈಟಿ ವಿತ್ ಸೈಜಸ್ ಕ್ವಾಲಿಟಿ ಅಂದರೆ ಪೇಸ್ಟು ಅಂತ ನೀವು ಯಾರ ಹತ್ರನೂ ಕೇಳಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವಿತ್ ಕ್ವಾಲಿಟಿ ಜೊತೆ ಕೊಡ್ತೀವಿ. ಅದು ಬರೀ ಪೇಸ್ಟು ಅಲ್ಲ ಮ್ಯಾಮ್, ಸೈಜಸ್ ಕೂಡ ಮೇಂಟೈನ್ ಮಾಡ್ತೀವಿ. ಇದರಲ್ಲಿ ಬ್ರೊಕೇಡ್ ಐಟಮ್ ಐತೆ. ಇದ್ರಲ್ಲಿ ನೋಡಿ ಬ್ರೊಕೇಡಲ್ಲಿ ಅವರು ಸ್ಟೋನ್ ಕೂಡ ಕೊಟ್ಟಿದ್ದಾರೆ, ಸಿಂಗಲ್ ಸಿಂಗಲ್ ನೀವು ನೋಡ್ಬೋದು. ಲೈಕ್ ಸಮಥಿಂಗ್ ಲೈಕ್ ಅದು ಪಾರ್ಟಿ ವೇರು ಆಗ್ಬಿಟ್ಟೈತೆ, ಒಕೇಶನ್ ವೇರ್ ಕೂಡ ಆಗ್ಬಿಟ್ಟೈತೆ. ಹಂಗೆ ನಿಮಗೆ ಇದು ನೆಟ್ಟೆಡಲ್ಲಿ ತೋರಿಸ್ತೀನಿ. ಲೈಕ್ ರಾ ಸಿಲ್ಕ್ ಮೇಲೆ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ. ಅದಾದ್ಮೇಲೆ ಇದು ನೋಡಿ ಸೀಕ್ವೆನ್ಸ್ ವರ್ಕ್ ಜೊತೆ ವಿತ್ ಟ್ರೆಡಿಂಗ್ ಕೊಟ್ಟಿದ್ದಾರೆ. ಸಾಫ್ಟ್ ಫ್ಯಾಬ್ರಿಕ್ ಇದೆ, ಬಟ್ ಅದ್ಮೇಲೆನೂ ಚೆನ್ನಾಗಿ ವರ್ಕ್ ಕೊಟ್ಟಿದ್ದಾರೆ. ಇದು ನೋಡಿ ಟಿಶ್ಯೂದಲ್ಲಿ ಸ್ಕ್ಯಾಲ್ಪ್ ಡಿಸೈನ್ ಅಂತ ಹೇಳ್ತಾರೆ. ನಿಮಗೆ ಕಂಪ್ಲೀಟ್ ಫ್ರಂಟಲ್ಲಿ ಪ್ಲೇನ್ ಬರ್ತದೆ, ಬಟ್ ಬ್ಯಾಕ್ ಸೈಡಲ್ಲಿ ತುಂಬ ಗ್ರ್ಯಾಂಡಾಗಿ ಬರ್ತದೆ. ಇದರಲ್ಲೂ ಕಲರ್ಸ್ ಐತೆ ನಮ್ಮ ಹತ್ರ. ಮತ್ತು ಸಾಫ್ಟ್ ಸಿಲ್ಕಲ್ಲಿ ನಿಮಗೆ ಎಂಬ್ರಾಯ್ಡ್ರಿ ವರ್ಕ್ ಅಂದರೆ ನೋಡಿ simple and sober design, but super ಆಗೈತೆ. ಕಲರ್ಸ್ ಅಂತೂ ನಿಮಗೆ ಫೋರ್ ಟು ಫೈವ್ ಕಲರ್ ಸಿಗ್ತದೆ. ಇದು ರೆಗ್ಯುಲರ್ ವೇರ್ ನೀವು ವಿ ನೆಕ್ಕಲ್ಲಿ ಬ್ರೊಕೆಡ್ ಐಟಮ್ ಚೂಸ್ ಮಾಡ್ಬೋದು.
ಇದು ಆರ್ಟಿಫಿಷಿಯಲ್ ಮಿರರ್ ವರ್ಕ್ ಅಂತ ವಿನೆಕ್ ಪ್ಯಾಟರ್ನ್ ಅಲ್ಲಿ ಬರ್ತದೆ. ಇದರಲ್ಲೂ ನಿಮಗೆ ಕಲರ್ ಸಿಗ್ತದೆ, like four to five colour ಸಿಗ್ತದೆ ಇದರಲ್ಲೂ. ಇದು ನೋಡಿ ಮ್ಯಾಮ್, ಫುಲ್ ಹ್ಯಾಂಡಲ್ಲಿ ಬ್ರೊಕೆಡ್ ಐಟಮ್ ಅಂದರೆ like office wear, professional wear ನಿಮಗೆ ಇದು ಬೇಕಂದ್ರೆ ಇದರಲ್ಲೂ ಕೂಡ ಐತೆ. ಮತ್ತು ಅದ್ರಲ್ಲಿ ವೆರೈಟೀಸ್ ಕೂಡ ಐತೆ. ಲೈಕ್ ಇದು ಒಂದು ಸಿಲ್ವರ್ ಕಲರ್ ಐತೆ. ಇದೆಲ್ಲ ನಿಮಗೆ ಸಿಂಗಲ್ ಕಲರಲ್ಲಿ ಸಿಗ್ತದೆ. ಏನೀಗಂದರೆ ತುಂಬ ಜನ ಹಾಕಲ್ಲ, ಲೈಕ್ ಪ್ಲೇನು. ಇದು ನೋಡಿ ಹೆವಿ ವರ್ಕ್ ನಿಮಗೆ ಒಂದು ಒಕೇಶನ್ ವೇರ್ಗೋಸ್ಕರ ಫುಲ್ ಹ್ಯಾಂಡು ವಿತ್ ಮಧುಬಾಲ ಕಟ್ಟಲ್ಲಿ ನೀವು ನೋಡ್ಬೋದು. ಇದು ನೋಡಿ ಖಾದಿ ಕಾಟನ್, ಪ್ಯೂರ್ ಖಾದಿ ಕಾಟನಲ್ಲಿ ನಿಮಗೆ ಎಂಬ್ರಾಯ್ಡ್ರಿ ವರ್ಕ್ ಬರ್ತದೆ ಸ್ಲೀವ್ಸಲ್ಲಿ. ಅದ್ರಲ್ಲಿ ಕೂಡ ನಮ್ಮ ಹತ್ರ ವೆರೈಟೀಸ್ ಐತೆ. ಇದು ಬರೀ ಸಿಂಗಲ್ ಪ್ರಿಂಟ್ ಐತೆ. ನಿಮಗೆ ಇನ್ನೂ ಪ್ರಿಂಟ್ ನೋಡ್ಬೇಕಂದ್ರೆ ವಾಟ್ಸಪ್ ಮಾಡಿ. ನಿಮಗೆ ರೀಟೇಲಲ್ಲಿ ಬೇಕಂದ್ರೆ ರೀಟೇಲ್ ನಂಬರ್ ಮೆನ್ಷನ್ ಮಾಡಿದ್ದೀನಿ, ಹೋಲ್ಸೇಲಲ್ಲಿ ಬೇಕಂದ್ರೆ ಹೋಲ್ಸೇಲ್ ಕಾಂಟ್ಯಾಕ್ಟ್ ಮಾಡಿ. ಇದು ನೀವು ನೋಡ್ಬೋದು. ಇದು ನೀವು ಅಪ್ರಾಕ್ಸ್ ಎಷ್ಟಿರುತ್ತಂತ ಯೋಚನೆ ಮಾಡ್ತಾ ಇದ್ದೀರಾ. ಇದು ನಿಮಗೆ ಏನು ಜಾಸ್ತಿ ಇಲ್ಲ. ನೀವು ರೀಟೇಲ್ ತೊಗೊಂಡ್ರೆ ನಿಮಗೆ ಅಪ್ರಾಕ್ಸು ಇದು ತೌಸಂಡ್ ಫಿಫ್ಟಿ ಇದೆ ಎಮ್ ಆರ್ ಪಿ. ಅದರಲ್ಲೂ ನಿಮಗೆ ಡಿಸ್ಕೌಂಟ್ ಕೊಡ್ತೀವಿ. ಹೋಲ್ಸೇಲ್ ಪರ್ಚೇಸ್ ಮಾಡಿದ್ರೆ ಅದ್ರದ್ದು ನಿಮಗೆ ತುಂಬ ಲೋ ಪ್ರೈಸಲ್ಲೇ ಸಿಗ್ತದೆ. ನೀವು ಯೋಚನೆ ಮಾಡ್ಬೇಕಂದ್ರೆ ಒಂದು ಫೈವ್ ಹಂಡ್ರೆಡಿಂದ ಒಳಗಡೆನೆ ಕೊಡ್ತೀನಿ ಅದು. ಇದು ನೋಡಿ ಹೆವಿ ವರ್ಕ್. ಇದರಲ್ಲೂ ನಿಮಗೆ ಎಲ್ಲ ಸೈ ಸೈಜಸ್ಸು. ಇದರಲ್ಲಿ ಮೇಯ್ನ್ ಏನಂದರೆ ಮ್ಯಾಮ್, ಇದು ಬ್ರ್ಯಾಂಡಲ್ಲಿ ನಿಮಗೆ ಸ್ಟ್ಯಾಂಡರ್ಡ್ ಸೈಜ್ ಬರ್ತದೆ, ಅದು ತರ್ಟಿ ಏಯ್ಟು. ಕನ್ಫ್ಯೂಸ್ ಆಗಬೇಡಿ, ಅದ್ರಲ್ಲಿ ಎಲ್ಲ ಸೈಜಸ್ ಸಿಗ್ತದೆ. ಬಟ್ ಇದು ಸಿಂಗಲ್ ಬ್ರ್ಯಾಂಡ್, ಅದಲ್ಲಿ ನಾವು ಸ್ಟ್ಯಾಂಡರ್ಡ್ ಇಕ್ತೀವಿ. ಏನಕ್ಕೆ ಸೀಸನೇಬಲ್ ಎಡಿಷನ್, ಡೆಡ್ ಸ್ಟಾಕ್ ಆಗಬಾರ್ದಂತ ಒಂದು ಫಾಸ್ಟ್ ಮೂವ್ಮೆಂಟ್ಗೋಸ್ಕರ ಒಂದು ಯೂನಿಕ್ ಕಲೆಕ್ಷನ್ ಕೊಡೋಕ್ಕೆ. ಇದರಲ್ಲಿ ನಿಮಗೆ ಸಿಂಗಲ್ ಸೈಜಸ್ ಬರ್ತದೆ, ಥರ್ಟಿ ಏಯ್ಟ್ ಟು ಸ್ಟ್ಯಾಂಡರ್ಡ್ ಇರ್ತದೆ. ನೀವು ಅಡ್ಜಸ್ಟ್ ಮಾಡಿಬಿಟ್ಟು ಅದನ್ನ ತರ್ಟಿ ಸಿಕ್ಸು ಮಾಡ್ಬೋದು, ಫಾರ್ಟಿನೂ ಮಾಡ್ಬೋದು. ಎಲ್ಲ ಡಿಸೈನ್ಸಲ್ಲಿ ನಿಮಗೆ ಕಲರ್ಸು ಎಲ್ಲ ಪ್ರಿಂಟ್ಸು ಎಲ್ಲ ಬೇರೆ ಬೇರೆ ಸಿಗ್ತದೆ. ಇದು ನೋಡಿ ಕ್ರಶ್ ಫ್ಯಾಬ್ರಿಕಲ್ಲಿ ವಿತ್ ಸ್ಲೀವ್ಸಲ್ಲಿ ಅವ್ರು ವರ್ಕ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗೈತೆ ನೋಡಿ. ಸ್ವೀಟ್ ಹಾರ್ಟ್ ನೆಕ್ಕಲ್ಲಿ ಬ್ಯಾಕ್ ಡೀಪಲ್ಲಿ ಕೊಟ್ಟಿದ್ದಾರೆ, ಫುಲ್ ಹ್ಯಾಂಡ್. ನಿಮಗೆ ಯಾವ ವೇರಲ್ಲಿ ಬೇಕು ಎಲ್ಲ ನಮ್ಮ ಹತ್ರ ಸಿಗ್ತದೆ, ನೀವು ನೋಡ್ಬೋದು. ಬಫ್ ಸ್ಲೀವು ವಿತ್ ಸ್ಟ್ರೆಚಬಲ್ ಇದೆ ಸ್ಲೀವ್ಸು. ಇದು ನೆಟೆಡ್ ಫ್ಯಾಬ್ರಿಕಲ್ಲಿ ತುಂಬ ಸಾಫ್ಟ್ ಫ್ಯಾಬ್ರಿಕ್ ಐತೆ, ಅದರಲ್ಲಿ ನಿಮಗೆ ಎಂಬ್ರಾಯ್ಡ್ರಿ ವರ್ಕ್ ಬರ್ತದೆ. ಎಲ್ಲ ಇದು ಅಫೋರ್ಡೆಬಲ್ ಪ್ರೈಸಲ್ಲೇ ಕೊಡ್ತೀವಿ. ಹೆವಿ ವರ್ಕ್ ನೋಡಿ, like embroidery full heavy work ಐತೆ ವಿತ್ ಗ್ಲಿಟರ್ ಶೇಡ್ಸು, ಸೀಕ್ವೆನ್ಸ್ ಬಾರ್ಡರಲ್ಲಿ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಇನ್ನೂ ಒಂದು ರಾ ಸಿಲ್ಕ್ ಐತೆ. ಇದರಲ್ಲೂ ನಮ್ಮ ಹತ್ರ ತುಂಬ ರೇಂಜ್ ಐತೆ. ಇದು ಬರೀ ಒಂದು ಪೀಸ್ ಐತೆ, ನಿಮ್ಗೆ ಇನ್ನೂ ಪೀಸಸ್ ತೋರಿಸ್ತೀನಿ. ಲೈಕ್ ಇಷ್ಟೆಲ್ಲ ರೇಂಜ್ ತೋರಿಸಿದ್ದೀನಿ, ಇನ್ನೂ ತುಂಬ ರೇಂಜಸ್ ಐತೆ ನಮ್ಮ ಹತ್ರ, ನೀವು ನೋಡ್ಬೋದು. ಎಲ್ಲ ತೋರ್ಸೋಕ್ಕಾಗಲ್ಲ ವಿಡಿಯೋದಲ್ಲಿ. ಲೈಕ್ ಟೆನ್ ಇಯರ್ಸಿಂದ ನಾವು ಮ್ಯಾನುಫ್ಯಾಕ್ಚರಿಂಗ್ ಬರ್ತಾ ಇದ್ದೀವಿ. ಬಟ್ the real taste ಅವರು ಹೇಳ್ತಾರಲ್ವಾ ಮೇಡಮ್, ಎಂಡ್ ಕಸ್ಟಮರ್ ಹತ್ರ ಹೋದಾದ್ಮೇಲೆ ನಮಗೆ ರೆಸ್ಪಾನ್ಸ್ ಬರುತ್ತೆ ಯಾವ ಥರ ಅವ್ರದ್ದು ಕ್ವಾಲಿಟಿ ಅಂತ. ನಮಗೆ ತುಂಬ ಸಂತೋಷ ಆಯಿತು ಅದು ಯೋಚನೆ ಮಾಡಿಬಿಟ್ಟು ನಮಗೆ ರಿಪ್ಲೈ ಬಂದಿದೆ ಕಸ್ಟಮರ್ ಕೂಡ ಇಂದ.
ತುಂಬಾ ಚೆನ್ನಾಗಿ ಕ್ವಾಲಿಟಿ ಕೊಡ್ತೀರಾ ವಿತ್ ಸೈಜಸ್ ರೇಂಜು. ತುಂಬಾ ಸಂತೋಷ ಆಗೈತೆ. ನಾವು ಕೊಟ್ಟಿರೋದು ಕಾಸು ವರ್ತ್ it ಆಗಿದೆ. ಮತ್ತೆ ತುಂಬಾ ಕಸ್ಟಮರು ಅದು ಬ್ಲೌಸ್ ಹಾಕ್ಬಿಟ್ಟು ನಮ್ಮ ಸ್ಟೋರಿಗೆ ಬರ್ತಾರೆ, ಮತ್ತೆ ಹೇಳ್ತಾರೆ ಇವತ್ತು ನಾನು ಆ ಬ್ಲೌಸ್ ಹಾಕ್ತಿದ್ದೀನಿ ಅಂತ. ಅದು ತುಂಬಾ ಸಂತೋಷ ಆಗುತ್ತೆ ನಮಗೆ.
ಕಲರ್ಸ್ ಏನು ಹೋಗೋದಿಲ್ವಾ ಸರ್?
ನೋ ಮ್ಯಾಮ್, ನಾವು ನೋಡಿ ಹಂಡ್ರೆಡ್ ಪರ್ಸೆಂಟ್ ಹೇಳೋಕ್ಕಾಗಲ್ಲ, but three to four five wash ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಕೊಡ್ತೀವಿ. ಅದು ವಾಶು ನಿಮಗೆ ಕಲರ್ ಹೋಗಲ್ಲ. ಬಟ್ ಆಫ್ಟರ್ that ನಿಮಗೂ ಗೊತ್ತು, ಅದು ಅಟ್ ಲಾಸ್ಟ್ ಇದು is a ಫ್ಯಾಕ್ ಫ್ಯಾಬ್ರಿಕು, ಜಾಸ್ತಿ ಹೇಳೋಕ್ಕಾಗಲ್ಲ. ಕೆಲವು ಫ್ಯಾಬ್ರಿಕ್ ಇರ್ತದೆ, ಲೈಕ್ ಫೋರ್ ಫೈವ್ ವಾಶ್ ಆದಮೇಲೆ ಅದು ಸ್ವಲ್ಪ ಫೇಡ್ ಆಗುತ್ತೆ, ಇಲ್ಲಾಂದ್ರೆ ಹೋಗುತ್ತೆ ಮ್ಯಾಮ್.
ಅಂದ್ರೆ ನಾವು ಯಾವ ಥರ ಇಟ್ಕೋತೀವಿ ಅದ್ರ ಮೇಲೆ ಡಿಪೆಂಡ್.
ಈ ಆದ್ಮೇಲೆ ಡಿಪೆಂಡ್ ಆಗುತ್ತೆ, like the wash what your wash. ನೋಡಿ ಮ್ಯಾಮ್, ಇಷ್ಟೆಲ್ಲ ಕಲೆಕ್ಷನ್ಸ್ ಐತೆ, ನೀವು ನೋಡ್ಬೋದು. ಅದು ಅಲ್ಲ, ನಿಮಗೆ ಎಲ್ಲ ರೇಂಜಸ್ ಪ್ರಕಾರನೂ ಸಿಗುತ್ತೆ, ವಿತ್ ಸೈಜಸ್ ಐತೆ. ಬನ್ನಿ, ನಿಮಗೆ ವೇರ್ ಹೌಸು ಮತ್ತೆ ಬಿಲ್ಲಿಂಗ್ ಸೆಕ್ಷನ್ ಕೂಡ ತೋರಿಸ್ತೀನಿ. ಮತ್ತೆ ಕೆಳಗಡೆ ಒಂದು ರಿಟೇಲ್ ಸ್ಟೋರು ಐತೆ, ಅದು ಇಂಟ್ರಡ್ಯೂಸ್ ಮಾಡ್ತೀನಿ.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ಕಾರ, ಸಂತೋಷ್ ಅಂತ, ಡ್ಯಾಸಲ್ ವರ್ಲ್ಡ್ ನಮ್ಮದು ಕಮ್ಮನಹಳ್ಳಿನಲ್ಲಿದೆ. ಪೇಜ್ ಟೂದ ನಾವು ಆಲ್ಮೋಸ್ಟ್ ಒಂದು ಫೋರ್ ಫೋರ್ ಇಯರ್ಸಿಂದ ನಾವು ಪರ್ಚೇಸ್ ಮಾಡ್ತಿದ್ದೀವಿ. ತುಂಬ ಚೆನ್ನಾಗಿರುತ್ತೆ, ಫಿನಿಶಿಂಗು ಪ್ರೈಸ್ ವೈಸು ಚೆನ್ನಾಗಿರುತ್ತೆ, ಕ್ವಾಲಿಟಿ ಫಿಟ್ಟಿಂಗ್ ಎಲ್ಲ ಇಷ್ಟಪಡ್ತಾರೆ ಕಸ್ಟಮರ್.
ಬಂದ್ಬಿಟ್ಟು ನಮ್ಮದು ವೇರ್ ಹೌಸು ನೀವು ನೋಡ್ಬೋದು. ಇದು ಇಲ್ಲೆಲ್ಲ ವೇರ್ ಹೌಸ್ ನೀವು ನೋಡ್ಬೋದು. ಎಲ್ಲ ನೋಡಿ, ಸಿಂಗಲ್ ಸಿಂಗಲ್ ಪೀಸ್ ನಿಮಗೆ ಪ್ಯಾಕಿಂಗ್ ಬರ್ತದೆ ವಿತ್ ಸೈಜಸ್ ಅವೈಲಬಿಲಿಟಿ. ಮತ್ಲಬ್ ನಿಮಗೆ ಎಲ್ಲ ಸೈಜಸ್ ಅಲ್ಲಿ ಇರ್ತದೆ, ಎಲ್ಲ ಫ್ಯಾಬ್ರಿಕ್, ಎಲ್ಲ ಕಲರ್ಸ್ ನೀವು ನೀವು ನೋಡ್ಬೋದು. ಇದು ಬಿನ್ ಬಂದ್ಬಿಟ್ಟು ಬಿಲ್ಲಿಂಗ್ ಸೆಕ್ಷನ್, ಲೈಕ್ ಹೋಲ್ಸೇಲ್ ಯಾರು ಬಲ್ಕ್ ಪರ್ಚೇಸ್ ಮಾಡ್ತಾರೆ ಅದ್ರಲ್ಲಿ ನೀವು ನೋಡ್ಬೋದು. ಈ ತರ ನಿಮಗೆ parcels packing with good finishing ಜೊತೆ ಗೂಡ್ಸ್ ಬರ್ತದೆ. ನೋಡ್ಬೋದು, ಇಷ್ಟೆಲ್ಲ ಸಿಂಗಲ್ ಡಿಸೈನು ಹೇಳಿದ್ರೆ ಇಷ್ಟೆಲ್ಲ ನಿಮಗೆ ಸೈಜಸ್ ಕೂಡ ಮೆನ್ಷನ್ ಇರುತ್ತೆ. ಲೈಕ್ ಇಷ್ಟೊಂದು ಸೈಜಸ್ ವೆರೈಟಿ ಅಂದ್ರೆ ನಿಮಗೆ ಪೇಜ್ ಟೂದಲ್ಲೇ ಸಿಗ್ಬೋದು. ಎಲ್ಲ ಸಿಂಗಲ್ ಸಿಂಗಲ್ ಸೈಜಸ್ ಎಲ್ಲದಲ್ಲಿ ನಿಮಗೆ ಸಿಗ್ತದೆ. ಬನ್ನಿ, ಹಂಗೆ ನಿಮಗೆ ರಿಟೇಲ್ ಸ್ಟೋರ್ ಕೂಡ ಇಂಟ್ರಡ್ಯೂಸ್ ಮಾಡಿಸ್ತೀನಿ. ಮತ್ತೆ ನೋಡಿ, ಬಿಲ್ಲಿಂಗು ಇದು ಈ ತರ ಟ್ಯಾಗ್ ಫಿನಿಶಿಂಗ್ ಎಲ್ಲ ಬರ್ತದೆ. ಅಲ್ಲೂ ಮೆನ್ಷನ್ ಇರುತ್ತೆ ಪೇಜ್ ಜೀರೋ ಟು ಬ್ರ್ಯಾಂಡ್ ಅಂತ. ಬ್ರ್ಯಾಂಡ್ ಹೆಸರು ಬಂದ್ಬಿಟ್ಟು ಇಷ್ಟ್ ಈ ತರ ಸಿಂಗಲ್ ಪ್ಯಾಕಿಂಗ್ ಕೂಡ ನಮ್ಮ ಹತ್ರ ಇದೆ ಸರ್. ಇದು ನೋಡಿ, ಇದು ನಮ್ ಬಂದ್ಬಿಟ್ಟು ರಿಟೇಲ್ ಸ್ಟೋರ್ ಅಂತ. ಇಲ್ಲಿ ನೀವು ನೋಡ್ಬೋದು ಧನಲಕ್ಷ್ಮಿ Blouses ಅಂತ. ಇದು ಬಂದ್ಬಿಟ್ಟು ರಿಟೇಲ್ ಸ್ಟೋರ್ ಗ್ರೌಂಡ್ ಫ್ಲೋರ್ ಅಲ್ಲಿ ಐತೆ. ಅಲ್ಲಿ ಪೇಸ್ಟ್ ಐತೆ, ಪಕ್ಕದಲ್ಲೇ ಪೇಸ್ಟು ಅಂತ ಐತೆ, ಅದು ಬಂದ್ಬಿಟ್ಟು ಸೆಕೆಂಡ್ ಫ್ಲೋರ್ ಅಲ್ಲಿ ಐತೆ. ಬನ್ನಿ, ನಿಮಗೆ ರಿಟೇಲ್ ಸ್ಟೋರ್ ತೋರಿಸ್ತೀನಿ. ನಿಮಗೆ ರಿಟೇಲ್ ಸ್ಟೋರಲ್ಲಿ ಎಲ್ಲ ಸೈಜಸ್ ಪ್ರಕಾರ ಫ್ಯಾಬ್ರಿಕ್ಸ್ ನೀವು ನೋಡ್ಬೋದು. ಸೈಜಸ್ ಕೂಡ ಅರೇಂಜ್ ಮಾಡಿದ್ದೀವಿ. Thirty two size, thirty four, thirty six, thirty eight, forty, forty two, stretchable ಇರಲಿ, ಫ್ಯಾನ್ಸಿ ವೇರು ನೀವು ನೋಡ್ಬೋದು. ಎಲ್ಲ single single samples, new new varieties. ಇವಾಗ ನಾರ್ತ್ ಸೈಡಲ್ಲಿ ತುಂಬ ಚೆನ್ನಾಗಿ ಇವಾಗ ಫೆಸ್ಟಿವಲ್ ನಡೀತಾ ಇದೆ ಗರ್ಭ ಅಂತ. ನವರಾತ್ರಿಯಲ್ಲಿ ತುಂಬ ಗ್ರ್ಯಾಂಡಾಗಿ ನಡೀತಾ ಇದೆ. ಕಸ್ಟಮರ್ ಕೂಡ ತುಂಬ ಚೆನ್ನಾಗಿ ರಿವ್ಯೂ ಬಂದೈತೆ. ನೀವು ನೋಡ್ಬೋದು, ಈ ಥರ ರೇಂಜ್ ಪ್ರಕಾರ ಅಂದರೆ ಬರೀ ಪೇಸ್ಟು ಅಲ್ಲಿ ನಿಮಗೆ ಸಿಗುತ್ತೆ. ಎಷ್ಟೊಂದು ಜನ ಯೋಚನೆ ಮಾಡ್ತೀರಾ ಸಿಂಗಲ್ ಪೀಸ್ ಕೊಡ್ತಾರಾ ಇಲ್ವಾ. ನಮ್ಮ ಅಂಗಡಿದಲ್ಲಿ ನಿಮಗೆ ಸಿಂಗಲ್ ಪೀಸ್ ಕೂಡ ಸಿಗುತ್ತೆ. ಮತ್ತು ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಅನ್ಸ್ಟಿಚ್ ಕೂಡ ಬೇಕಾ ವರ್ಕಲ್ಲಿ, ಅದರಲ್ಲೂ ನಿಮಗೆ ಸಿಗ್ತದೆ, ಅದು ರೀಸನೇಬಲ್ ಪ್ರೈಸಲ್ಲಿ. ಇದು ಸ್ಟಾರ್ಟ್ ಆಗೋ ರೇಂಜ್ ಅಂದರೆ ನಿಮಗೆ ಏಯ್ಟ್ ಹಂಡ್ರೆಡಿಂದ ತೌಸಂಡ್, ಟೂ ತೌಸಂಡ್ ಎಲ್ಲ ರೇಂಜಸ್ ಸಿಗ್ತದೆ. ಇವಾಗ ರಿಟೇಲ್ ಅಂದ್ರೆ ನಿಮಗೆ ಏನು ಡಿಸ್ಕೌಂಟ್ ನಡೀತದೆ ಅಂದರೆ ನೋಡಿ, ಫಿಕ್ಸ್ ರೇಟಲ್ಲಿ ಏನು ಎಮ್ ಆರ್ ಪಿ ಮೆನ್ಷನ್ ಇರುತ್ತೆ ಆದ್ಮೇಲೆ ನಿಮಗೆ ತರ್ಟಿ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ. ಹಂಗೆ ಏನಾದರೂ ಮಧ್ಯ ಏನಾದರೂ ಬಂಪರ್ ಆಫರ್ ಇತ್ತಂದರೆ ಅದು ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಇವಾಗ ನೀವು ನೋಡ್ಬೋದು, ಇಷ್ಟೊಂದು ಎಲ್ಲ ಕಲೆಕ್ಷನ್ಸ್ ಐತೆ. ನೀವು ಇಷ್ಟು ವೆರೈಟಿ ಮ್ಯಾಚಿಂಗು ತಂದರೆ ನಿಮಗೆ ಎಲ್ಲ ಮ್ಯಾಚಿಂಗ್ ಕೂಡ ಸಿಗುತ್ತೆ ನಮ್ಮ ಹತ್ರ.
ಸೊ ಯಾವುದೇ ಸೀರೆ ತಗೊಬಂದ್ರು ಅದಕ್ಕೆ ಮ್ಯಾಚ್ ಮಾಡಿ ಕೊಡ್ತೀರಾ?
ಎಸ್ ಮ್ಯಾಮ್, ಯಾವ್ದಾದ್ರು ಸೀರೆ ಇರಲಿ, ಮತ್ತೆ ಲಾಸ್ಟ್ ಆಪ್ಷನ್ ಬ್ಲೌಸ್ ಸಿಗ್ತಲ್ಲ ಅಂದ್ರೆ ಪಕ್ಕಾ ನೀವು ಪೇಸ್ಟ್ ಬನ್ನಿ, ನಿಮ್ಗೆ ಎಲ್ಲ ಕ್ವಾಲಿಟಿದಲ್ಲಿ ಸಿಗ್ತದೆ. ಯಾವ್ದಾದ್ರು occasion wear, bridal wear, party wear, bridal ಕೂಡ ತುಂಬಾ ರೇಂಜಸ್ ಐತೆ.
ಒಫಿಷಿಯಲ್ಲು ಇದು ನಿಮಗೆ ಡಿಸೈನರು. ಮತ್ತು ಲ್ಯಾಂಡ್ ಮಾರ್ಕ್ ನಿಮಗೆ ಹೇಳಿದ್ರೆ ಚೌಧರಿ ಸರ್ಕಲ್ ಅಂತ, D K line, Ganga complex ಅಂತ ಯಾರಿಗಾದ್ರೂ ಕೇಳಿ ಚಿಕ್ಕಪೇಟೆ ಬಂದ್ಬಿಟ್ಟು ಅವ್ರು ನಿಮಗೆ ಲೊಕೇಶನ್ ತೋರಿಸ್ತಾರೆ. ಇಲ್ಲ ನಿಮಗೆ ತುಂಬ ದೂರ ಆಗ್ತಿದೆ, ಲೈಕ್ ಕೆಲವ್ರು ಜನ ಇರ್ತಾರೆ ಔಟ್ ಆಫ್ ಬೆಂಗಳೂರು ಇರ್ತಾರೆ, ಆಚೆ ಕೂಡ ಇರ್ತದೆ, ಅವ್ರಿಗೆ ವಿಡಿಯೋ ಕಾಲ್ ನೋಡ್ಬೇಕಂದ್ರೆ ವಿಡಿಯೋ ಕಾಲ್ ಸರ್ವಿಸ್ ಕೂಡ ಇದೆ. ನಿಮಗೆ ರಿಟೇಲಲ್ಲೂ ವಿಡಿಯೋ ಕಾಲಲ್ಲಿ ತೋರಿಸ್ಬೋದು, ಮತ್ತು ಹೋಲ್ಸೇಲಲ್ಲೂ ತೋರಿಸ್ತೀನಿ ನಿಮಗೆ.
ಸರ್, ಇದು ಆನ್ಲೈನಲ್ಲಿ ಬೈ ಮಾಡೋದಾದ್ರೆ ಹೇಗೆ ಸರ್?
ಆನ್ಲೈನಲ್ಲಿ ಅಂದರೆ ಮ್ಯಾಮ್ ನಮ್ಮದು ಏನೋ ವೆಬ್ಸೈಟ್ ಏನೂ ಇಲ್ಲ. ನಮ್ಮ ಮೆನ್ಸ್ ಇದು ಮೆನ್ಷನ್ ಮಾಡಿರೋದು ನಂಬರ್ ಮೇಲೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಲೈಕ್ ರಿಟೇಲ್ ಇದ್ದರೆ ರಿಟೇಲ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಹೋಲ್ಸೇಲ್ ಅಂದರೆ ಹೋಲ್ಸೇಲಿಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಇವಾಗ ಡಿಲಿವ್ರಿ ಕೆಲವ್ರು ಜನ ಹೇಳ್ತಾರೆ ನಮ್ಮದು ತುಂಬ ದೂರ ಐತೆ, ನೀವು ಹೆಂಗೆ ಡಿಲಿವ್ರಿ ಮಾಡ್ತೀರಾ ಇಲ್ವೋ, ಇಂಡಿಯಾದಲ್ಲಿ ಮಾಡ್ತೀರಾ? ನಮ್ಮದು ಪ್ಯಾನ್ ಇಂಡಿಯಾ ಡೆಲಿವ್ರಿ ಇದೆ, ವಿತ್ ಶಿಪ್ಪಿಂಗ್ ಚಾರ್ಜಸ್ ಇರ್ತದೆ. ಆದಮೇಲೆ ನೋ ಫ್ರೀ ಡಿಸ್ಕೌಂಟು ಮತ್ತು ನೋ ಸಿ ಒ ಡಿ ಇರ್ತದೆ. ಕೆಲವು ಜನ ಕೇಳ್ತಾರೆ ಸಿ ಒ ಡಿ ಇದೆಯಾ, ಕ್ಯಾಶ್ ಆನ್ ಡೆಲಿವರಿ, ಅದೆಲ್ಲ ಇಲ್ಲ. ನಿಮಗೆ ಆಲ್ ಓವರ್ ಇಂಡಿಯಾ ಡೆಲಿವರಿ ಕೊಡ್ತೀವಿ ನಾವು. ನಿಮಗೆ ಏನು ಸೆಲೆಕ್ಷನ್ ಬೇಕು ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು, ವಿಡಿಯೋ ಕಾಲು, ಮೆಸೇಜು ಎಲ್ಲ ಮೇಲೆ. Thank you.